ಅಲ್ಲಿ ಬೀಗ ಹಾಕಿ ಜನ ಎಲ್ಲ ಮೇ- ಮೇಲೆ ದುಂಬಿ ಮೇಲೆ ನಮ್ಮ ಮೇಲೆ ಬೀಳ ಬೀಳಕ್ಕೆ ಬಂದರು. ಆ ಸಿಚುವೇಶನ್ನ ನಾನು ಆ ರೀತಿ ವ್ಯವಹರಿಸ್ಬೇಕಾಯ್ತು. ಅದನ್ನು ತಿಳಿ ಮಾಡೋಕ್ಕೆ, ಜನ ತಿಳಿ ಮಾಡೋಕ್ಕೆ ವರ್ತಿಸ್ಬೇಕಾಯ್ತು. ನಮಸ್ಕಾರ, ನನ್ನ ಹೆಸರು ಬಿ ಎಂ ಮಂಜುನಾಥ್, ಕೋಲಾರ ತಾಲೂಕು ಪಂಚಾಯತ್ ಯುವ ಕೆಲಸ ಮಾಡ್ತಾಯಿದ್ದೀನಿ.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಮೊನ್ನೆ ಒಂದು ನಡೆದ ಒಂದು ಘಟನೆ, ಚನ್ನಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ಭಾರಿ ಅವ್ಯವಹಾರ ಆಗಿದೆ ಅಂತ ಬಿಲ್ ಕಲೆಕ್ಟರ್ ಮೇಲೆ ಆರೋಪ ಬಂದಿತ್ತು. ಇದ್ರ ಬಗ್ಗೆ ನನ್ನ ಹಲವಾರು ಫೋನ್ಗಳು ಬಂತು. ಫೋನ್ ಮುಖಾಂತರ ನಾನು ಹೋಗಿ ಸ್ಥಳ ತನಿಖೆ ನೋಡಿದಾಗ ಗ್ರಾಮ ಪಂಚಾಯತಿ ಆಫೀಸ್ ಬೀಗಾಗಿತ್ತು. ಇದ್ರ ಬಗ್ಗೆ ನಾನು ಕೂಲಂಕುಷ ಪರಿಶೀಲಿಸಿದಾಗ P D O P D O ರಾಮಣ್ಣವರು, ಆ, ಆ ಸಂದರ್ಭದಲ್ಲಿ ನಾನು ಕೆಲವು ಪದಗಳನ್ನು ಉಪಯೋಗಿಸಿದ್ದೆ. ಆದರೆ ಉಪಯೋಗಿಸಬಾರ್ದಾಗಿತ್ತು, ಆದರೆ ಉಪಯೋಗಿಸಿದೆ. ಯಾಕಂದರೆ ಆ ಸಿಚುವೇಶನ್ ತಕ್ಕಂತೆ ನಾನು ಅಲ್ಲಿ ಮಾತಾಡಬೇಕಿತ್ತು. ನಾನು ನನ್ನ ಮೇಲೆ ಆರೋಪ ಮಾಡಿದಾಗ ನಾನು ಪಿ ಡಿ ಒ ಮೇಲೆ ಆ ರೀತಿ ಮಾತಾಡಿದೆ. ಅದು ಏನನ್ನ ರಾಮಣ್ಣ ಪಿ ಡಿ ಒ ಏನನ್ನ ಮನಸ್ಸಿಗೆ ನೋವಾಗಿದ್ದರೆ, ನಾನು ವೈಯಕ್ತಿಕವಾಗಿ ಮಾತಾಡಿಲ್ಲ. ಅದು ಅವರು ಏನೋ ನೋವಾಗಿದ್ದರೆ ಅವ್ರು ಕ್ಷಮಿಸಬೇಕು. ಇನ್ನು ಅದು ಏನು ಹಗರಣ ನಡೆದಿದ್ದೋ ಅದನ್ನು ಕೂಲಂಕುಷವಾಗಿ ನಾನು ತನಿಖೆ ಮಾಡ್ತಾಯಿದ್ದೀನಿ. ತನಿಖೆ ಮಾಡಿ ಮತ್ತೆ ಯಾರ್ಯಾರು ತಪ್ಪು ಮಾಡಿದಾರೋ ಅದು ವರದಿ ಕೊಡ್ತೀನಿ. ಅದು ಇನ್ನು ತನಿಖೆ ಮೇಲೆ, ತನಿಖೆ ನಡೆದಾಗ ಗೊತ್ತಾಗತ್ತೆ. ಅದು ತನಿಖೆ ನಡೀತಾ ಇದೆ. ತನಿಖೆ ನಡೆದ ಮೇಲೆ ಅದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದು ಗ್ರಾಮ ಪಂಚಾಯತಿಯಲ್ಲಿ ಮೀಟಿಂಗ್ ಇಟ್ಟು ರೆಸಲ್ಯೂಷನ್ ಮಾಡಿ ನಮ್ಗೆ ಕಳಿಸ್ಬೇಕು ಅವರು. ನಾನು ಏನೇನು ಮಾಡಬೇಕು ಅಂತ ಅವ್ರಿಗೆ ಏನೇನು ಮಾಡಬೇಕು ಅಂತ ನಾನು ತಿಳಿಸಿದ್ದೀನಿ. ನಾನು ತಿಳಿಸಿ ಅವ್ರ ಮೇಲೆ ಏನು ಕೇಸ್ ಬುಕ್ ಮಾಡಬೇಕು ನಾನು ಮಾಡ್ತಾಯಿದ್ದೀನಿ. ಈಗ ಅವ್ರ ಕೆಲಸದಿಂದ ವಜಾ ಆಗಿದ್ದಾರೆ. ವಜಾ ಮಾಡಿ ಈಗ ವಜಾ ಕೆಲಸಕ್ಕೇನು ಬರ್ತಾಯಿಲ್ಲ ಅವರು. ಈಗ ಪಿ ಡಿ ಒ ರಾಮಣ್ಣ ಆ, ಬಗ್ಗೆ ನಾನು ಮಾತಾಡಿದಾಗ ಕೆಲವು ಮೀಡಿಯಾದಲ್ಲಿ ವೈರಲ್ ಆಗಿ ನನ್ನ ಬಗ್ಗೆ ನಾನು ಮಾತಾಡಿರೋದು ವೈರಲ್ ಮಾಡಿದ್ದಾರೆ. ಬಟ್ ನಾನು ಆ ಸಿಚುವೇಶನ್ ತಕ್ಕಂತೆ ನಾನು ಮಾತಾಡಿದ್ದೀನಿ ಹೊರತು ಅದು ವೈಯಕ್ತಿಕವಾಗಿ ಯಾವುದೇ ರೀತಿ ನಾನು ಮಾತಾಡಿಲ್ಲ. ರಾಮಣ್ಣ ನಾನು ತುಂಬ ಹಳೆಯ ಕಾಲದಿಂದ ನಮ್ಮ ಫ್ರೆಂಡ್ಸ್ ಅವರು. ನಾನು ಅವ್ರ ಸೆಕ್ರೆಟರಿ ಆಗಿದ್ದಾಗ, ನಾನು ಬಿಲ್ ಕಲೆಕ್ಟರ್ ಆಗಿದ್ದಾಗಿಂದ ನಾನು ನೋಡ್ಕೊಂಡು ಬಂದಿದ್ದೀನಿ ನಾನು. ಅದರಿಂದ ನಾನು ಅವರು ಒಂದು ನನಗೂ ಅವ್ರ ವಿಶ್ವಾಸದಲ್ಲಿ ನಾನು ಆ ಥರ ಮಾತಾಡಿದ್ದೀನಿ ಹೊರತು ಯಾವುದೇ ದುರುದ್ದೇಶದಿಂದ ನಾನು ಮಾತಾಡಿಲ್ಲ. ಅವ್ರಿಗೇನ ಮನಸ್ಸಿಗೇನೋ ನೋವಾಗಿದ್ದರೆ, ಅವ್ರ ವೈಯಕ್ತಿಕ ಮಾತ್ರ ನನ್ನ ಮನಸ್ಸು ನೋವಾಗಿದ್ದರೆ ನಾನು ಕ್ಷಮಿಸಬೇಕು ಅಂತ ನಾನು ಈ ಮೂಲಕ ಜನತೆಯಲ್ಲಿ ಅವ್ರ ಮುಖಾಂತರ ಕೇಳ್ ಮೀಡಿಯಾ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.